ಕನ್ನಡ ರಾಜ್ಯೋತ್ಸವ ಸುಮಾರು 5 ವರ್ಷದಿಂದ ಮಾಡಿದ್ದೀವಿ. ಅಣ್ಣಮ್ಮ ವಿತ್ ಅಣ್ಣಮ್ಮ ದೇವಿಯ ಉತ್ಸವವನ್ನು ಕೂಡ ಎರಡನೇ ವರ್ಷ ಮಾಡಿದ್ದೀವಿ ಸರ್. ನನ್ನ ಹೆಸರು ಶ್ರೀನಿವಾಸ್ ಅಂತ, ಕಾಳಪ್ಪ ಬ್ಲಾಕ್ ನಿವಾಸಿ ಸರ್. ಕರ್ನಾಟಕದಲ್ಲಿ ನಾವು ವಾಸ ಮಾಡ್ತಾ ಇರೋ ಕನ್ನಡ ಜನ ಆದ್ದರಿಂದ ನಾವು 365 ದಿನದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ಆದರೆ ಮಾಸದಲ್ಲಿ ನವಂಬರ್ ಅಂತಲೇ ಇರೋದ್ರಿಂದ ನಮ್ಗೆ ಅನಿವಾರ್ಯ ಕಾರಣ ನಗರ ದೇವತೆ ಅಣ್ಣಮ್ಮ ಮತ್ತು ಇನ್ನೂ ಅನೇಕ ಕಾರಣಗಳಿಂದ ನಾವು ಇವತ್ತು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದಿಂದ ಹಾಗೂ ಶ್ರೀನಿವಾಸ ಮೂರ್ತಿಯವರು ಮತ್ತು ನಮ್ಮ ಪಳನಿಯವರು ಅನೇಕ ಸದಸ್ಯರು ಎಲ್ಲ ಸೇರಿ ಇವತ್ತು ಅದ್ಧೂರಿಯಾಗಿ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ವಿ. ಅದೇ ರೀತಿ ಮಾಡ್ತಾ ಇದ್ದೀವಿ ಸರ್.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಇದು ನಾವು ಕನ್ನಡ ರಾಜ್ಯೋತ್ಸವ ಸುಮಾರು 5 ವರ್ಷದಿಂದ ಮಾಡಿದ್ದೀವಿ. ಅಣ್ಣಮ್ಮ ವಿತ್ ಅಣ್ಣಮ್ಮ ದೇವಿಯ ಉತ್ಸವವನ್ನು ಕೂಡ ಎರಡನೇ ವರ್ಷ ಮಾಡಿದ್ದೀವಿ ಸರ್.
ನಿನ್ನೆ ರಸಮಂಜರಿ ಕಾರ್ಯಕ್ರಮ ಇತ್ತು, ಇವತ್ತು ಅನ್ನದಾನ ಇದೆ, ಸಂಜೆ ಮೆರವಣಿಗೆ ಇದೆ, ಅಮ್ಮನವರ ಉತ್ಸವ ಬೀದಿ ಬೀದಿಗಳು ಮೆರವಣಿಗೆ ಇದೆ.
ಸರ್, ಇವತ್ತು ಕನ್ನಡ ರಾಜ್ಯೋತ್ಸವ ಒಂದೇ ಮಾಡ್ತಾ ಅಥವಾ ಬೇರೆ ಏನೋ ಕಾರ್ಯಕ್ರಮ ಮಾಡ್ತಾ ಬರ್ತೀರಾ ಸರ್?
ಇಲ್ಲ, ಅಣ್ಣಮ್ಮ ಮಾಡಿದ್ವಿ ನಿನ್ನೆ, ರಾಜ್ಯೋತ್ಸವ ಮಾಡಿದ್ವಿ. ಇವತ್ತು ಸಂಜೆ ವೀರಗಾಸೆ, ಡೊಳ್ಳು ಕುಣಿತ ಎಲ್ಲ ವಾದ್ಯಗಳಿದೆ, ಅಣ್ಣಮ್ಮ ಬೀಳ್ಕೊಡ್ತಾ ಇದ್ದೀವಿ ಸರ್. ಅದನ್ನು ಒಬ್ಬರು ಮಾಡಿದ್ರೆ ಆಗಲ್ಲ, ಅದು ಎಲ್ಲರೂ ಕೈ ಜೋಡಿಸಿ ಕನ್ನಡನ ಉಳಿಸ್ಬೇಕು ಅಂತ ಮನಸ್ಸಿದ್ರೆ ಎಲ್ಲ ಆಗುತ್ತೆ. ಉಳಿಸ್ಬೇಕು, ಬೆಳೆಸ್ಬೇಕು ಅಂದರೆ ಆಗುತ್ತೆ. ಇಲ್ಲ ಅಂತಂದರೆ ಅವರೇ ಹೆಚ್ಚಾಗ್ತಾರೆ, ನಾವೇ ಕಮ್ಮಿ ಆಗಿ ಹೋಗ್ತೀವಿ. ಅದಾಗಕ್ಕೆ ಬಿಡಬಾರ್ದು. ಅದು ಸರ್ಕಾರನ ಎಚ್ಚೆತ್ಕೋಬೇಕು, ನಮ್ಮ ಜನಗಳು ಎಚ್ಚೆತ್ಕೋಬೇಕು, ಎಲ್ಲ ಮಾಡಬೇಕು ಅದನ್ನು.
ಸರ್, ಇವತ್ತು ಕಾರ್ಯಕ್ರಮಕ್ಕೆ ಯಾರ್ಯಾರು ಗಣ್ಯ ವ್ಯಕ್ತಿಗಳನ್ನ ಭೇಟಿಯಾಗಿದ್ದೀರಾ ಸರ್?
ಸರ್, ನಿನ್ನೆ ರವಿ ಸುಬ್ರಹ್ಮಣ್ಯ ಬಂದಿದ್ದರು, ಹಾಗೆ ನಮ್ಮ JDS ಅಧ್ಯಕ್ಷರು, ಬಸವಣ್ಣ ಅಧ್ಯಕ್ಷರು ತಿಮ್ಮೇಗೌಡರು ಬಂದಿದ್ದರು, ನನ್ನ ಸ್ನೇಹಿತರುಗಳೆಲ್ಲ ಬಂದಿದ್ದರು. ಆಮೇಲೆ ಅಲಯನ್ಸ್ ಕ್ಲಬ್ಬು ಸತ್ಯವತಿ ಗವರ್ನರ್ ಬಂದಿದ್ದರು, ಮೇಡಮ್ ಅವರು ಸತ್ಯ ಬಸವರಾಜ್ ಅಂತ. ಆಮೇಲೆ ನಮ್ಮ ನಗರದ ACP Shameed Pasha ಅವರು ಬಂದಿದ್ದರು, ಶ್ರೀನಿವಾಸ ಮೂರ್ತಿ ಅಂತ.
ತಾವೇನಾಗಿದ್ದೀರಿ ಸರ್?
ಅಧ್ಯಕ್ಷರಾಗಿದ್ದೀನಿ. ಕಾಳಪ್ಪ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ.
ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಸರ್ಕಾರಿ ಸೇವೆಯಲ್ಲಿದ್ದೀನಿ, ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೆ. ನಿವೃತ್ತಿ ನೌಕರರ ಸಂಘದಲ್ಲಿ ಉಪಾಧ್ಯಕ್ಷಳಾಗಿದ್ದೀನಿ. ಹಾಗೆ ಅಲೈಸ್ ಇದರಲ್ಲಿ ರೀಜನ್ ಚೇರ್ಪರ್ಸನ್ ಆಗಿದ್ದೀನಿ, ಲಯನ್ಸಲ್ಲಿ ಕಾರ್ಯದರ್ಶಿಯಾಗಿದ್ದೀನಿ. ನನ್ನನ್ನು ಶ್ರೀನಿವಾಸ್ ಅವರು ಕರೆದಿದ್ರು ಪೂಜೆಗೆ, ನಿನ್ನೆ ಅನಿವಾರ್ಯತೆಯಿಂದ ಬರೋಕ್ಕಾಗಲಿಲ್ಲ. ಸೊ ಇವತ್ತು ಒಂದು ನನ್ನ ಅದೃಷ್ಟ ಏನಂದರೆ, ಪುನೀತ್ ರಾಜ್ಕುಮಾರ್ ಅವರ ಸ್ಮರಣೆ ಮಾಡುವಂಥ ಸಂದರ್ಭದಲ್ಲಿ ಫ್ಲಾಗ್ ಹೋಸ್ಟಿಂಗ್ ಮಾಡುವಾಗ ನಾನು ಬಂದು ಸೇರಿಕೊಂಡೆ. ಇದೊಂದು ನನಗೆ ಭಾಳ ಸಂತೋಷ ಆಯಿತು. ಮಂಜುಳ ಬನ್ನಿ. ಭಾಳ ಬಹಳ ಸಂತೋಷ ಆಯಿತು. ಇವರು ಮಂಜುಳಾ ಅಂಥೇಳಿ, ಇವರು ಎಲ್ಲರೂ ನನ್ನನ್ನು ಕರೆದು ಇಲ್ಲಿ ಒಂದು ಸ್ಥಾನ ಕೊಟ್ಟು ನನಗೆ ಗೆಸ್ಟಾಗಿ ಕರೆದು ಹಾನರ್ ಮಾಡಿದ್ದಾರೆ. ಅಣ್ಣಮ್ಮ ತಾಯಿದು ಒಂದು ಆಶೀರ್ವಾದನೂ ಸಿಕ್ಕಿರೋದಕ್ಕೆ ಭಾಳ ಸಂತೋಷ ಪಡ್ತೀನಿ. ಕನ್ನಡದ ಬಗ್ಗೆ ನೀವು ಒಂದೆರಡು ಮಾತಾಡಿ ಅಂತ ಹೇಳಿದ್ರಿ. ಕನ್ನಡನೇ ನನ್ನ ಉಸಿರು, ಕನ್ನಡನೇ ನನ್ನ ಹಸಿರು ಅನ್ನೋ ಹಾಗೆ ಹುಟ್ಟದಾರಭ್ಯದಿಂದ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಓದಿ ಕನ್ನಡ ಕಲಿತು ಅಮ್ಮ ಅನ್ನೋ ಹೆಸರಿನಿಂದ ಹಿಡಿದು ಶಾಲೆಯಲ್ಲಿ ಗುರುಗಳಿಗೆ ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ನಾನು ಎಲ್ಲ ಕಲಿತಿದ್ದೀನಿ ಅಂತ ಅನ್ನೋದಕ್ಕಿಂತ ನಿರಂತರವಾಗಿ ಸಾಯೋವರೆಗೂ ಕಲಿಯೋದು ತುಂಬ ಇದೆ. ಹಳೆಗನ್ನಡದಲ್ಲಿ ನಾವೆಲ್ಲ ಪದ್ಯ ರಚನೆ ಮಾಡಿ ಕವಿತೆಯನ್ನು ಬರೆದು ಎಲ್ಲ ಮಾಡಿದ್ದೆ. ಇನ್ನೂ ಮತ್ತು ಮತ್ತು ನಾನು ಕಲಿಯೋಬೇಕು ಅನ್ನೋದು ತುಂಬ ಆಸೆ ಇದೆ ಸರ್. ಆ ಆಸೆಗೆ ಎಲ್ಲೇ ಕಾರ್ಯಕ್ರಮ ಕರೆದ್ರೂ ನಾನು ಹೋಗ್ತಾ ಇರ್ತೀನಿ, ಬರ್ತಾ ಇದ್ದೀನಿ. ನನಗೆ ಈ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆ ಹಾಗೂ ಕಾಳಪ್ಪ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದವರಿಗೆ ಶುಭವಾಗಲಿ ಅಂತ. ಶ್ರೀನಿವಾಸ ಮೂರ್ತಿಯವ್ರನ್ನ ನಾನು ಹೇಳಬೇಕಂದ್ರೆ ತಮ್ಮ ನನಗೆ ಇಡೀ ಲೇಔಟ್ ಜನಾನ್ ಸೇರಿಸಿದ್ದಾರೆ. ಆ ಜನಾನ್ ಸೇರಿಸಿ ಒಂದು ಅದ್ಧೂರಿ ಕಾರ್ಯಕ್ರಮ 5 ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ದಾರೆ ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ ಸರ್.